ನಮಸ್ತೆ ಎಲ್ರಿಗೂ, Saviruchiyaata ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೊಳಕೆ ಕಾಳಿಂದ, ಹೆಸರು ಕಾಳು ಮೊಳಕೆ ಕಾಳಿಂದ ಒಂದು ಹುಸ್ಲಿ ಅಂತಾನು ಅನ್ಕೋಬೋದು, ಪಲ್ಯ ಅಂತಾನು ಅನ್ಕೋಬೋದು. ಅಷ್ಟು ಚೆನ್ನಾಗಿರುವಂತ ಒಂದು ಖಾರ ಖಾರವಾಗಿ ಚಳಿಗೆ ತುಂಬಾನೇ ಚೆನ್ನಾಗಿ ಹೆಲ್ದಿ ಆಗಿರುವಂತ ಒಂದು ರೆಸಿಪಿನ ಮಾಡ್ಕೊಳ್ಳೋಣ. ಹೆಸರು ಕಾಳನ್ನ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳೋಣ. ಮನೆಯಲ್ಲೇ ಮೊಳಕೆ ಕಟ್ಕೊಂಡು ಈ ರೀತಿ ಮಾಡ್ಕೊಂಡಾಗ ಲಂಚ್ ಬಾಕ್ಸ್ಗೂ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿಗಾಗಿರ್ಬೋದು, ರಾತ್ರಿ ಊಟಕ್ಕಾಗಿರ್ಬೋದು, ಮಧ್ಯಾಹ್ನ ಊಟಕ್ಕಾಗಿರ್ಬೋದು, ನಂಚ್ಕೊಳ್ಳೋದಕ್ಕಾಗಿರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಹೇಗ್ ಮಾಡೋದಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇಲ್ಲಿ ನಾನು 200 ಗ್ರಾಮ್ ಹೆಸರು ಕಾಳನ್ನ ನೆನೆಸಿ ಒಂದು ನೈಟ್ ನೆನೆಸ್ಬಿಟ್ಟು ಆಮೇಲೆ ನೀರು ಬಸ್ದಿಟ್ಟಿದ್ದೆ. ಅದು ನೆಕ್ಸ್ಟು ಒಂದು ದಿನ ಬಿಟ್ಟು ಎರಡನೇ ದಿನಕ್ಕೆ ಈ ರೀತಿ ಮೊಳಕೆ ಬಂದಿದೆ. ಇದು ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಮೊಳಕೆ ಬರುತ್ತೆ. ನೀರೆಲ್ಲ ಸೋಸಿಟ್ಬಿಟ್ರೆ ಸಾಕು, ನಮಗೆ ಚೆನ್ನಾಗಿ ಮೊಳಕೆ ಬರುತ್ತೆ. ಇವಾಗ ಮೊಳಕೆ ಕಾಳನ್ನ ಎತ್ತಿಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಆದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕೊಂಡು, ಸಾಸಿವೆ ಚಟಪಟ ಅಂತಿದ್ದಾಗೆ ಒಂದು 3 ಹಸಿಮೆಣಸಿನ್ಕಾಯಿ, 2 ಒಣಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಮತ್ತೆ ಒಗ್ಗರಣೆಗೆ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಚಟಪಟ ಅಂತಿರುವಾಗ ನಾವಿಲ್ಲಿ ಇದಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಗೆಡ್ಡೆಯಷ್ಟು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ದಪ್ಪ ಗೆಡ್ಡೆ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣದಾದ್ರೆ 2 ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಉಸ್ಲಿ ಮಾಡ್ತಿರೋದಲ್ವ ನಾವು, ಅದರಿಂದ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಈರುಳ್ಳಿ ಹಾಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬಣ್ಣ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ಬಿಡೋಣ. ಈರುಳ್ಳಿ ಬಣ್ಣ ಚೇಂಜ್ ಆಗೋವರೆಗೂ ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಕೂಡ ಹಾಕೊಂಡಿದ್ದೀನಿ ಈರುಳ್ಳಿಗೆ. ಅರಿಶಿನ ಹಾಕೊಂಡ್ಮೇಲೆ ಒಂದ್ 2 ನಿಮಿಷ ಫ್ರೈ ಮಾಡಿಕೊಂಡು ಇವಾಗ ಮೊಳಕೆ ಕಟ್ಕೊಂಡಿರೋವಂಥ ಹೆಸರು ಕಾಳನ್ನ ಹಾಕೊಳ್ಳೋಣ. ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ ಕಾಳು. ಹೆಲ್ತ್ಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಈ ಚಳಿಗಾಲಕ್ಕಂತೂ ಮೊಳಕೆ ಕಾಳು ತುಂಬಾನೇ ಚೆನ್ನಾಗಿರುತ್ತೆ. ಈ ಸ್ಕಿನ್ಗಾಗಿರ್ಬೋದು, ವೆಯ್ಟ್ ಲಾಸ್ ಕೂಡ ತುಂಬ ಒಳ್ಳೆ ಫುಡ್ ಅಂತಾನೆ ಹೇಳ್ಬೋದು ಮೊಳಕೆ ಕಾಳು. ಹೆಸರು ಕಾಳು ಮೊಳಕೆ ಕಾಳು ಆಗಿರ್ಬೋದು, ಯಾವುದೇ ಕಾಳು ಮೊಳಕೆ ಕಟ್ಕೊಂಡು ತಿಂದರೆ ಈ ರೀತಿ ಮಾಡಿಕೊಂಡು ವೆಯ್ಟ್ ಲಾಸ್ಗೂ ಕೂಡ ತುಂಬಾನೇ ಅನುಕೂಲ ಆಗುತ್ತೆ. ಈ ರೀತಿ ಒಗ್ಗರಣೆನಲ್ಲಿ ಮೊಳಕೆ ಕಾಳನ್ನ ಚೆನ್ನಾಗಿ ಹುರ್ದ್ಕೊಂಡು ನಾವು ಇವಾಗ ನಾನು ಕಾಳಿಗೆ ಅರ್ಧ ಮುಳುಗುವಷ್ಟು ನೀರನ್ನ ಹಾಕೊಂಡಿದ್ದೀನಿ. ನಾವಿಲ್ಲಿ ನೀರನ್ನ ಬಸಿತಾ ಇಲ್ಲ, ಮತ್ತೆ ಯಾವುದೇ ನೀರನ್ನ ವೇಸ್ಟ್ ಮಾಡ್ತಾ ಇಲ್ಲ. ಇಲ್ಲಿ ಕಾಳು ಬೇಯಿಸಿ ಮಾಡ್ತಾ ಇಲ್ಲ, ಡೈರೆಕ್ಟ್ ಆಗಿ ನಾವಿಲ್ಲಿ ಒಗ್ಗರಣೆಯಲ್ಲಿ ಬೇಯಿಸ್ಕೊತಾ ಇದೀವಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ನೀರು ನಾವೇನು ಹಾಕೊಂಡಿದೀವಿ, ನಿಮ್ಗೆ ಒಂದು ಕಾಳಿಗಿಂತ ಸ್ವಲ್ಪ ಕೆಳಗಡೆ ಇರ್ಲಿ ನೀರು, ತುಂಬಾ ಜಾಸ್ತಿ ಆಗೋದು ಬೇಡ, ತುಂಬಾ ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ. ಮೊಳಕೆ ಕಾಳನ್ನ ತೋರಿಸ್ತೆ ಅಲ್ವಾ ಎಷ್ಟು ನೀರು ಹಾಕಿದೀನಿ ಅಂತ. ಇವಾಗ ಉಪ್ಪೆಲ್ಲ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಬೇಯೋದಕ್ಕೆ ಇಟ್ಬಿಡೋಣ. ಚೆನ್ನಾಗಿ ಬೇಯ್ತಾ ಇರ್ಬೇಕು ಇದು. ನಾವು ಮಧ್ಯ ಮಧ್ಯದಲ್ಲಿ ಈ ರೀತಿಯಾಗಿ ತೆಗೆದು ಕೈಲಿ ತಿರುಗಿಸ್ಕೊತಾ ಇರ್ಬೇಕು. ಏಕೆಂದ್ರೆ ಕೆಳಗಡೆ ಏನಾದ್ರೂ ನೀರೆಲ್ಲ ಖಾಲಿ ಆಗೋಗ್ಬಿಟ್ರೆ ಕೆಳಗಡೆ ತಲ ಕಚ್ಕೊಂಡ್ಬಿಡುತ್ತೆ, ಅದರಿಂದ ಎಲ್ಲ ಕಾಳುಗಳೆಲ್ಲ ತಲಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಅದರಿಂದ ನಾವು ಈ ರೀತಿಯಾಗಿ ಮಧ್ಯ ಮಧ್ಯದಲ್ಲಿ ತಿರುಗಿಸ್ಕೊತಾ ಇರಬೇಕು. ಕಾಳು ನೋಡಿ ಬೆಂದಿದ್ಯಾ ಅಂತ ನೋಡಿದೆ, ಇನ್ನು ಸ್ವಲ್ಪ ಬೇಯಲಿ, ಇನ್ನೊಂದು ಸ್ವಲ್ಪ ಬೆಂದರೆ ಸಾಕು. ಈ ರೀತಿಯಾಗಿ ನೀರೆಲ್ಲ ಕರೆಕ್ಟಾಗಿ ಹಿಂಗ್ಕೊಳ್ಳೋಷ್ಟೊತ್ತಿಗೆ, ಅಂದರೆ ನಾವೇನಂತೀವಿ, ನೀರನ್ನ ಖಾಲಿ ಆಗೋದಕ್ಕೆ, ನೀರು ಆವಿ ಆಗೋದಕ್ಕೆ ನಾವು ನೀರನ್ನ ಇಂಬ್ರುಕೊಳ್ಳೋದು ಅಥವಾ ಹಿಂಗ್ಕೊಳ್ಳೋದು ಅಂತ ಹೇಳ್ತೀವಿ. ನೀರು ಖಾಲಿ ಆಗೋವರೆಗೂ, ನೀರು ಆವಿ ಆಗೋವರೆಗೂ, ಚೆನ್ನಾಗಿ ನೀರು ಸುಂಡೋಗೋವರೆಗೂ ನಾವು ಇರೋದನ್ನ ಬೇಯಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಕಾಳು ಕೂಡ ನಮಗೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಈ ರೀತಿಯಾಗಿ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಂಬಾರ್ ಪೌಡರ್ ಹಾಕೊಂಡಿದ್ದೀನಿ. ಮನೆಯಲ್ಲಿ ಏನು ನಾವು ಸಾಂಬಾರ್ ಪೌಡರ್ ಉಪಯೋಗಿಸ್ತೀವಿ ಅದನ್ನ ಕೂಡ ಹಾಕೊಳ್ಳೋಣ. ನಿಮಗೆ ಸಾಂಬಾರ್ ಪೌಡ್ರ್ ಇಷ್ಟ ಆಗಲ್ಲ ಅಂದರೆ ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಜೀರಿಗೆ ಪೌಡ್ರು, ಸ್ವಲ್ಪ ಗರಂ ಮಸಾಲ, ಇಷ್ಟಿಷ್ಟೇ ಹಾಕೋಬೇಕು, ಜಾಸ್ತಿ ಬೇಡ. ಉಸ್ಲಿ ಥರ ಆಗಲ್ಲ, ಅವಾಗ ಮಸಾಲೆ ಥರ ಆಗ್ಬಿಟ್ಟೆ. ಜಾಸ್ತಿ ಹಾಕೊಂಡ್ಬಿಟ್ರೆ ಮಸಾಲೆ ಥರ ಆಗೋಗ್ಬಿಡುತ್ತೆ. ಅದರಿಂದ ಸ್ವಲ್ಪ ಸ್ವಲ್ಪ ಮಸಾಲೆ ಪೌಡ್ರ್ ಹಾಕೊಂಡ್ರೆ ಸಾಕು. ಮನೆಯಲ್ಲಿ ಸಾಂಬಾರ್ ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಚೆನ್ನಾಗಿ ತಿರುಗಿಸ್ಕೊಂಡು ಇನ್ನೇನು ನೀರು ಖಾಲಿ ಆಯ್ತಾ ಬಂತು ಅನ್ನುವಾಗ ನಾನಿಲ್ಲಿ ಅರ್ಧ ತೆಂಗಿನಕಾಯಿ, ಅರ್ಧ ಹೋಳಷ್ಟು ತೆಂಗಿನಕಾಯಿನ ತುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಕಾಳು ಉಸ್ಲಿಗೆ ಯಾವಾಗಲೇ ಆಗಲಿ ತೆಂಗಿನಕಾಯಿ ತುರಿ ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದರಿಂದ ಹಾಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡಾದ್ಮೇಲೆ ಕೊನೆಯಲ್ಲಿ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ್ಮೇಲೆ ಒಂದ್ಸರಿ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ನೀರು ನೋಡಿ ಪೂರ್ತಿಯಾಗಿ ಖಾಲಿಯಾಗಿದೆ. ನೀರು ಚೆನ್ನಾಗಿ ಕಾಳು ಕೂಡ ಬೆಂದ್ಬಿಟ್ಟಿದೆ. ಬೆಂದಿರೋದು ನೋಡಿ ಗೊತ್ತಾಗ್ತಾ ಇದೆ. ನಾವೇನು ಕೈಯಲ್ಲಿ ನೋಡೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ನಮಗೆ ಕಣ್ಣಲ್ಲೇ ಗೊತ್ತಾಗ್ತಾ ಇದೆ ಕಾಳು ಬೆಂದಿದೆ ಅಂತ. ನಮ್ಗೆ ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ ನೋಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಉಪ್ಪು ಏನಾದ್ರು ಬೇಕಂದ್ರೆ ನೀವು ಉಪ್ಪನ್ನ ಸೇರಿಸ್ಕೊಳ್ಳಿ. ನನಗಿಲ್ಲಿ ಕರೆಕ್ಟಾಗಿ ಎಲ್ಲ ರೆಡಿಯಾಗಿದೆ. ನೀರು ಕೂಡ ಚೆನ್ನಾಗಿ ಇಂಬ್ರುಕೊಂಡಿದೆ, ಕಾಳು ಕೂಡ ತುಂಬಾನೇ ಚೆನ್ನಾಗಿ ಬೆಂದಿದೆ. ಈ ರೀತಿ ಮಾಡ್ಕೊಂಡಾಗ ಮುದ್ದೆ ಜೊತೆಗೆ ಏನಾದರೂ ಒಂದು ತಿಳಿ ಸಾರು ಅಥವಾ ರೈಸ್ ಜೊತೆಗೆ ಒಂದು ತಿಳಿ ಸಾರು ಮಾಡ್ಕೊಂಡಾಗ ನಂಚ್ಕೊಳ್ಳೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ರೈಸ್ ಜೊತೆಗೆ ಚೆನ್ನಾಗಿರುತ್ತೆ, ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಈ ರೀತಿ ಸ್ನ್ಯಾಕ್ಸ್ಗೂ ಕೂಡ ನಾವು ಮಾಡಿ ಕೊಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಹೆಲ್ತ್ಗಂತೂ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ಮೊಳಕೆ ಕಾಳಿಂದ ಮಾಡಿರುವಂಥ ರೆಸಿಪಿ. ಇದ್ರ ಬೇಯಿಸಿ ನೀರು ಕೂಡ ವೇಸ್ಟ್ ಮಾಡಿಲ್ಲ ನಾವು, ಅಷ್ಟು ಚೆನ್ನಾಗಿ ನಮ್ಗೆ ಇದು ಬಂದಿದೆ. ಇದು ತುಂಬ ಸಿಂಪಲ್ ಆಗಿ ಕೂಡ ಮಾಡ್ಕೋಬೋದು. ಈ ರೀತಿ ಮಕ್ಳಿಗೆಲ್ಲ ಮಾಡ್ಕೊಡಿ, ತುಂಬ ಇಷ್ಟಪಡ್ತಾರೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.